ಸಹರಾ ಚಾರಿಟೇಬಲ್ ಟ್ರಸ್ಟ್ ಸುಮಾರು ಇಪ್ಪತ್ತೈದು ವರ್ಷದಿಂದ ಇದೆ. ಸೊ ನಾವು ಎಲ್ಲ ಫೀಲ್ಡ್ಸ್ ಅಲ್ಲೂ ಸರ್ವಿಸ್ ಕೊಡ್ತಾ ಇದ್ದೀವಿ. ಲೈಕ್ ಹೆಲ್ತ್ ಇದೆ, ಎಜುಕೇಶನ್ ಇದೆ, ವುಮನ್ ಎಂಪವರ್ಮೆಂಟ್ ಇದೆ, ಸ್ಕಾಲರ್ಶಿಪ್ಸ್ ಎಲ್ಲ ಎಲ್ಲದರಲ್ಲೂ ನಾವು ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತೈದು ವರ್ಷದಿಂದ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಈಗ ಹೊಸದಾಗಿ ಒಂದು ನಮ್ಮ training center, skill training center start ಮಾಡಿದ್ದೀವಿ. ಆ, ಅದು ಆಲ್ಮೋಸ್ಟ್ ಒನ್ ಮಂತ್ ಆಯಿತು ಸ್ಟಾರ್ಟ್ ಮಾಡಿ. ಈಗ ಆ, ಇಲ್ಲಿ ಪ್ರೆಸ್ ಮೀಟ್ ಸೇರ್ಬೇಕಾಗಿರೋದು ಮೇನ್ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಇಪ್ಪತ್ತೆಂಟನೇ ತಾರೀಕು, ಅಂದ್ರೆ ಡಿಸೆಂಬರ್ ನೆಕ್ಸ್ಟ್ ಬರೋ ಸಂಡೇ ನಮ್ದು ಒಂದು ಜಾಬ್ ಫೇರ್ ಇದೆ. ಆ, ಅದು ಸುಮಾರು ನಲ್ವತ್ತಕ್ಕಿಂತ ಜಾಸ್ತಿ ಕಂಪ್ನೀಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅದರಲ್ಲಿ. ಅದು ಟೆಕ್ನಿಕಲ್ ಇದೆ, ನಾನ್ ಟೆಕ್ನಿಕಲ್ ಇದೆ, ಕ್ವಾಲಿಫೈಡ್ ಅಂಡ್ ನಾನ್ ಕ್ವಾಲಿಫೈಡ್ ಎಲ್ಲರಿಗೂ ಇದೆ. ಟೆಂತ್ ಸ್ಟ್ಯಾಂಡರ್ಡ್ ಇಂದ ಡಿಗ್ರಿ, ಅಂಡರ್ ಗ್ರಾಜುಯೇಟ್ಸ್, ಬಿ ಮತ್ತೆ nursing, work from home, M B S ಎಲ್ಲರಿಗೂ ಇದೆ. ವರ್ಕ್ ಪ್ಲೇಸಸ್ ಬಂದು ಕೋಲಾರಲ್ಲೂ ಇದೆ, ನರಸಾಪುರ, ವೇಮಗಲ್, ಆ, ಮಾಲೂರು, ಬ್ಯಾಂಗ್ಳೂರ್, ಚನ್ನಪಟ್ಟಣ, ಆ, ದೇವನಹಳ್ಳಿ, ಇಂಥ ಹೊಸೂರು, ಇಂಥ ಕಡೆ ಇದೆ ಜಾಬ್ಸ್. ಎಲ್ಲ ಫೀಲ್ಡ್ಸಲ್ಲೂ ಇದೆ ಜಾಬ್ಸ್. ಅದು ಸ್ಯಾಲರಿ ಬಂದು ಹದಿನೈದು ಸಾವಿರದಿಂದ ಸ್ಟಾರ್ಟಿಂಗ್, ಅಂದರೆ ಸ್ಟಾರ್ಟಿಂಗ್ ಯಾರಿಗೆ ನ್ಯೂ ಕಮರ್ಸ್ ಇದಾವೆ, ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಜಾಬ್, ಅಂಥವ್ರಿಗೆ ಫಿಫ್ಟೀನ್ ತೌಸಂಡ್ ಇಂದ ಥರ್ಟಿ ತೌಸಂಡ್ ವರೆಗೂ ಇದೆ. ಯಾರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಇಲ್ಲ ಯಾರು ಎಕ್ಸ್ಪೀರಿಯನ್ಸ್ ಇದೆ, ಮೋರ್ ದ್ಯಾನ್ ಟೂ ಇಯರ್ಸ್ ಯಾರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆಲ್ಲ up to sixty sixty five thousand ವರೆಗೂ ಇದೆ ಸ್ಯಾಲರಿ. ಇದು ಒಂದು ನಮ್ಮ ಕಡೆಯಿಂದ ಫಸ್ಟ್ ಜಾಬ್ ಡ್ರೈವ್ ಇದೆ. ಆ, ತಾವೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಬೇಕು. Media is god for all these programs. ನೀವು ಸಪೋರ್ಟ್ ಮಾಡಿ, ನೀವು ಸ್ವಲ್ಪ ಪಬ್ಲಿಸಿಟಿ ಮಾಡಿ, ಸ್ಟೂಡೆಂಟ್ಸ್ ಎಲ್ಲ ಬಂದರೆ ನಾವು ನಮ್ಮ ಕಡೆಯಿಂದ ಮಾಡ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇದ್ದೀವಿ, ಹಲವಾರು ಕಡೆ ಕಾಲೇಜಸ್ಗೆಲ್ಲ ಹೋಗ್ತಾ ಇದ್ದೀವಿ. ಫೇಸ್ಬುಕ್, ಇನ್ಸ್ಟಾ, ವಾಟ್ಸಪ್ ಎಲ್ಲ ಯೂಸ್ ಮಾಡಿ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದೀವಿ. ಆದರೂ ಕೂಡ ನಿಮ್ಮ ಪವರೇ ಬೇರೆ, ನಮ್ಮ ಪವರೇ ಬೇರೆ. ನಿಮ್ಮ ಪವರ್ ತೋರಿಸಿದ್ರೆ will get lot of students, ಎಲ್ಲರಿಗೂ ಸಪೋರ್ಟ್ ಆಗುತ್ತೆ. ಮೇನ್ ನಮ್ದು ಮೇನ್ ಕನ್ಸರ್ನ್ ಬಂದು ವಿಲೇಜ್ ವಿಲೇಜ್ ಹಳ್ಳಿ ಕಡೆಯಿಂದ ಜನರು ಬಂದರೆ, ಹಳ್ಳಿ ಕಡೆಯಿಂದ ಹುಡುಗರು, ಹುಡುಗಿರು, ಮತ್ತೆ ವರ್ಕ್ ಫ್ರಮ್ ಹೋಮ್ಗಾಗಿ ಲೇಡೀಸ್ ಯಾರಾದ್ರು ಇದ್ದಾರೋ ಮನೆಯಲ್ಲಿ ಹಳ್ಳಿಯಿಂದ, ಅಂಥವ್ರು ಬಂದರೆ ತುಂಬಾ ಒಳ್ಳೇದು. ಅವ್ರಿಗೆ ಮೇನ್ ಅವಕಾಶ ಕೊಡಬೇಕು ಅಂದ್ಕೊಂಡು ನಮ್ದು ಮೇನ್ ಇಂಪಾರ್ಟೆಂಟ್. ಅವ್ರದ್ದೇ ಮೇನ್ ಇಟ್ಕೊಂಡು ಕಾನ್ಸೆಪ್ಟ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಎಲ್ಲ ಕಡೆಯಿಂದ ಸಪೋರ್ಟ್ ಬರ್ತಾ ಇದೆ, ನಾವೆಲ್ಲ ಸಪೋರ್ಟ್ ಮಾಡಬೇಕು. ಇದು ಬಂದು ಇಪ್ಪತ್ತೆಂಟನೇ ತಾರೀಕು ಡಿಸೆಂಬರ್ ಸಂಡೇ ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆವರೆಗೂ ಕಾಬಾ ಚೌಲ್ಟ್ರಿ ಇದೆ ಸರ್, ಮದ್ವೆ ಚೌಲ್ಟ್ರಿ ಬೈಪಾಸ್ ಅಲ್ಲಿ ಕಾಬಾ ಸೆಂಟರ್, ಅದ್ರ ಪಕ್ಕದಲ್ಲೇ ನಮ್ದು ಆಫೀಸ್ ಇದೆ. ಆಫೀಸ್ ಹತ್ರನೇ ಮಾಡ್ತಾ ಇದ್ದೀವಿ ಸರ್.
ಆಫೀಸ್ ಪಕ್ಕದಲ್ಲೇ ಇದೆ.
ಹಾ, ಕೋಲಾರ್ ಸಹರಾ ಚಾರಿಟೇಬಲ್ ಟ್ರಸ್ಟ್ ಆಫೀಸ್ ಇದೆ, ಥರ್ಡ್ ಬಿಲ್ಡಿಂಗ್, ಚೌಲ್ಟ್ರಿ ಆದ್ಮೇಲೆ ಥರ್ಡ್ ಬಿಲ್ಡಿಂಗ್. ಬೋರ್ಡ್ಸ್ ಎಲ್ಲ ಹಾಕಿದೀವಿ ಸರ್. ಅವತ್ತು ಪ್ರೋಗ್ರಾಮ್ ಇರುತ್ತಲ್ಲ, ಅಥವಾ ಶಾಮಿಯಾನ ಎಲ್ಲ ಹಾಕಿರ್ತೀವಿ, ಈಸಿಲಿ ಲೊಕೇಟ್ ಮಾಡ್ಬೋದು.
ಯಾವ ಯಾವ ಕಂಪ್ನಿಗಳು ಬರ್ತಾ ಇದೆ ಸರ್?
ಕಂಪ್ನಿ ಫಾರ್ ಟೆಕ್ನಿಕಲ್ ಸೆಕ್ಟರ್ಗಾಗಿ ನಮಗೆ, ಅಂದರೆ I T I, tenth standard ಆಗಿರೋರಿಗೆಲ್ಲ Tata Electronics, T V S, Reliance Warehouse, Tata Trends, Meesho store ಅವ್ರು ಬರ್ತಾ ಇದ್ದಾರೆ. ಗ್ರಾಜುಯೇಟ್ಸ್, ಇಂಜಿನಿಯರ್ಸ್ ಮತ್ತೆ ಎಂ ಬಿ ಎಸ್ ಮಾಡಿರೋರಿಗೆ Concentrix, Infosys, Mphasis, Accenture, M I B M ಇಂಥವ್ರು ಬರ್ತಾ ಇದ್ದಾರೆ. ವರ್ಕ್ ಫ್ರಮ್ ಹೋಮ್ಗಾಗಿ ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಟೈಅಪ್ ಆಗಿದ್ದೀವಿ. So that is also coming for that. Work from home ಇದೆ ಅದು, ಅದಕ್ಕಾಗಿ. ಸೊ ಇಂಥ ಬಿಟ್ಟು ಇನ್ನೊಂದು ನೆಕ್ಸ್ಟ್ ಬೇರೆ ಎರಡು ಪ್ರೋಗ್ರಾಮ್ಸು ಅದರಲ್ಲೇ ಇದೆ ನಮ್ಮದು. ಅದು ಪ್ರೋಗ್ರಾಮ್ ಬಗ್ಗೆ ಡೀಟೇಲ್ ಆಗಿ ನಮ್ಮ ಸೆಕ್ರೆಟರಿ ಒಂದು ಪ್ರೋಗ್ರಾಮ್ ಬಗ್ಗೆ ಹೇಳ್ತಾರೆ, ಕ್ಯಾಶಿಯರ್ ಜಾಯಿಂಟ್ ಸೆಕ್ರೆಟರಿ ಪ್ರೋಗ್ರಾಮ್ಸ್ ಬಗ್ಗೆ ಹೇಳ್ತಾರೆ.
Offer letter.
ಹೇಳ್ತೀನಿ, ಅದು ಕ್ಲಿಯರ್. ಒಳ್ಳೆ ಮಾತು ಕೇಳಿದ್ರು. ಟೆಕ್ನಿಕಲ್ ಸೈಡ್ ಇದಾರಲ್ಲ, ಈಗ I T ಮಾಡಿರೋರು, ಪೇಂಟರ್ಸ್, ಅವ್ರಿಗೆಲ್ಲ ಅಲ್ಲೇ ಸೆಲೆಕ್ಷನ್ ಇದೆ ಸರ್. ಇಂಜಿನಿಯರ್ಸ್ ಮತ್ತೆ ಎಂ ಬಿ ಎಸ್ ಇದಾರಲ್ಲ, ಅವ್ರಿಗೆ ಫೈನಲ್ ಒಂದು ರೌಂಡ್ ಬಂದು ಬೆಂಗಳೂರು ಬರಬೇಕು. ಟೂ ರೌಂಡ್ಸ್ ಎಲ್ಲೇ ಆಗುತ್ತೆ, ಥರ್ಡ್ ರೌಂಡ್ ಬಂದಕ್ಕಾಗಿ ಬೆಂಗಳೂರು ಬರಬೇಕು. ಬೇರೆ ಬೇರೆ ಟೆಕ್ನಿಕಲ್, ನಾನ್ ಟೆಕ್ನಿಕಲ್ ಯಾರು ಕ್ವಾಲಿಫೈಡ್ ಇಲ್ಲೋ ಅಂತ ಅಲ್ಲೇ ಆಫರ್, ಡೈರೆಕ್ಟ್ ಅಲ್ಲೇ sir. Totally free sir, no registration fees, nothing, totally free of cost. ಯಾ ಏನು ಎಂತಾದ್ರು ಒಂದು ಪೈಸೆ ಕೂಡ ಇಲ್ಲ. ಬಂದು ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಗ್ಲಿಕ್ಕೆ ಒಂದು ಲಿಂಕ್ ಬೇಕಾದ್ರೂ ನಾನು ಕೊಡ್ತೀನಿ. ಅದ್ರಲ್ಲಿ ಬೇಕಾದ್ರೂ ಈಗಲೇ ಲಿಂಕ್ ಶುರು ಆಗಿದೆ, ಓಪನ್ ಆಗಿದೆ. ಇವತ್ತಿಂದ ಬೇಕಾದ್ರೆ ಲಿಂಕ್ಸ್ ರಿಜಿಸ್ಟರ್ ಮಾಡ್ಕೋಬಹುದು.
ಡಾಕ್ಯುಮೆಂಟ್ ಎಂತ?
ಡಾಕ್ಯುಮೆಂಟ್ಸ್ ಮೇನ್ ರೆಸ್ಯೂಮೆ ಒಂದು ಪ್ರಿಪೇರ್ ಮಾಡ್ಕೋಬೇಕು. ಮತ್ತೆ ಯಾವ ಬೇಸಿಸ್ ಮೇಲೆ ಅವ್ರು ಅಪ್ಲೈ ಮಾಡ್ತಾ ಇದ್ದಾರೆ, ಟೆಂತ್ ಸ್ಟ್ಯಾಂಡರ್ಡ್ ಬೇಸಿಸ್ ಮೇಲೆ ಮಾಡ್ತಾ ಇದ್ರೆ tenth standard marks card, degree ಮೇಲೆ ಮಾಡ್ತಾ ಇದ್ರೆ ಡಿಗ್ರಿ ಸರ್ಟಿಫಿಕೇಟ್. ಅದು ಬಿಟ್ಟು ಬ್ಯಾಂಕ್ ಇದ್ರೆ, ಅಕೌಂಟ್ ಇದ್ರೆ ಬ್ಯಾಂಕ್ ಡೀಟೇಲ್ಸ್, ಆಧಾರ್, ಎರಡು ಫೋಟೋಸ್ ಬೇಕು. ಇಂಪಾರ್ಟೆಂಟ್, ಎರಡು ಫೋಟೋಸ್ ಬೇಕು.
Places sir work.